ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸಿ ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಸುದ್ದಿಗೋಷ್ಠಿ. ಶಿಡ್ಲಘಟ್ಟ ದಲಿತ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಜನರ ಬಳಿ ಹೋಗಿ ಸಂವಿಧಾನದ ಓದು ಪುಸ್ತಕವನ್ನ ಓದುವ ಮೂಲಕ ಅರಿವನ್ನು ಮೂಡಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ನೀಡಬೇಕು ಅಂತ ಜನಜಾಗೃತಿ ಮೂಡಿಸಲಾಯಿತು. ಸಂವಿಧಾನ ಓದು, ಕಾಂಗ್ರೆಸ್ ಬೆಂಬಲಿಸು ಎಂಬುದು ನಮ್ಮ ಘೋಷವಾಕ್ಯವಾಗಿದೆ ಅಂತ ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕ ಕುಂದಲಗುರ್ಕಿ ಮುನೀಂದ್ರ ತಿಳಿಸಿದರು. ನಗರದ ಡಾಲ್ಫಿನ್ ವಿದ್ಯಾಸಂಸ್ಥೆಯಲ್ಲಿ ಶೋಷಿತ ಸಮುದಾಯಗಳ ಮುಖಂಡರಿಂದ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಸುಳ್ಳು ಮತ್ತು ಸತ್ಯದ ನಡುವೆ ನಡೆಯುತ್ತಿರುವ ಲೋಕಸಭಾ ಚುನಾವಣೆ ಇದು. ಪ್ರಧಾನಿ ಆದಾಗಿನಿಂದಲೂ ಮೋದಿಯವರು ಜನರು ಹಾಗೂ ಯುವಜನರ ದಿಕ್ಕು ತಪ್ಪಿಸುತ್ತಿದ್ದಾರೆ. ಯುವಜನರಿಗೆ ಉದ್ಯೋಗ ಕೇಳಿದ್ರೆ ಪಕೋಡ ಮಾರಿ ಅಂತಾರೆ. ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನವನ್ನ ತಿರುಚುವ ಪ್ರಯತ್ನಕ್ಕೆ ಬಿಜೆಪಿ ಸರ್ಕಾರ ಮುಂದಾಗಿದೆ. ಅದಕ್ಕಾಗಿ ದಲಿತ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಒಕ್ಕೂಟಗಳೆಲ್ಲ ಸೇರಿ ಅವರನ್ನ ವಿರೋಧಿಸುತ್ತಿದ್ದೇವೆ. ಬಿಜೆಪಿ ಹಟಾವೋ ಕಾಂಗ್ರೆಸ್ ಬಚಾವೋ ಆಂದೋಲನವನ್ನ ನಡೆಸುತ್ತಿದ್ದೇವೆ ಅಂತ ಹೇಳಿದ್ರು. ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಡಾಲ್ಫಿನ್ ನಾಗರಾಜು ಮಾತನಾಡಿ, ದೇಶದಲ್ಲಿ ನಿರುದ್ಯೋಗ ತಾಂಡವವಾಡುತ್ತಿದೆ. ಮೋದಿಯವರು ಜನರಿಗೆ ಮಂಕುಬೂದಿ ಎರಚುತ್ತಾ ಇದ್ದಾರೆ. ರಾಮ ಮಂದಿರಕ್ಕೆ ಕಾರಣೀಕರ್ತರು ರಾಜೀವ್ ಗಾಂಧಿ. ಕಾಂಗ್ರೆಸ್ ಪಕ್ಷ ಸಮಾನತೆಯನ್ನ ಪ್ರತಿಪಾದಿಸುವ ಪಕ್ಷ. ರಾಜ್ಯದಲ್ಲಿ ಜೆಡಿಎಸ್ ಬಿಜೆಪಿ ಒಳಗೆ ವಿಲೀನವಾಗಿ ಕುಟುಂಬದ ರಾಜಕಾರಣ ಮಾಡ್ತಿದ್ದಾರೆ. ಹಾಗಾಗಿ ಹಿಂದುಳಿದ ವರ್ಗದವರೆಲ್ಲ ಒಗ್ಗೂಡಿ ಕಾಂಗ್ರೆಸ್ ಬೆಂಬಲಿಸುತ್ತಿದ್ದೇವೆ ಎಂದರು. ಜೀವಿಕ ತಾಲೂಕು ಸಂಚಾಲಕ ಶ್ರೀನಿವಾಸ್ ಚಕ್ರವರ್ತಿ ಮಾತನಾಡಿ, ಕೇಂದ್ರದಲ್ಲಿ ಯುಪಿಎ ಸರ್ಕಾರವಿದ್ದಾಗ 55 ಲಕ್ಷ ಕೋಟಿ ಸಾಲವಿತ್ತು. ಆದರೆ ಕಳೆದ 10 ವರ್ಷಗಳಲ್ಲಿ ಮೋದಿಯವರು ಸರ್ಕಾರ ಮಾಡಿರುವ ಸಾಲ 115 ಲಕ್ಷ ಕೋಟಿ ಎಂದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ತಾಲೂಕು ಸಂಚಾಲಕ ಚಲಪತಿ, ದಲಿತ ಮುಖಂಡರಾದ ನಾಗನರಸಿಂಹ, ನಾಗರಾಜು, ನಾರಾಯಣಸ್ವಾಮಿ, ಯಾದವ ಸಮುದಾಯದ ಮುಖಂಡ ಮಂಜುನಾಥ್, ಗಾಣಿಗ ಸಮುದಾಯದ ಮುಖಂಡ ಜೆಎಂ ಬಾಲಕೃಷ್ಣ, ವಾಲ್ಮೀಕಿ ಸಮುದಾಯದ ಅಣ್ಣಪ್ಪ, ದೇವರಾಜು, ಕುರುಬ ಸಮಾಜದ ಅಧ್ಯಕ್ಷರಾದ ಮಂಜುನಾಥ್, ರಾಮಣ್ಣ, ಮುನಿನಂಜಪ್ಪ, ಎಂ ರಾಮಾಂಜಿನಪ್ಪ, ಸೈಯದ್ ಬಾಬಾ, ಗಿರೀಶ್ ನಾಯಕ್ ಸೇರಿದಂತೆ ಇನ್ನು ಹಲವು ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈ ದಿನ ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ, ಶೋಷಿತ ಸಮುದಾಯ ಒಕ್ಕೂಟದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ. ಕಾರಣ ಏನಂದರೆ, ನೀನು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಲೋಕಸಭಾ ಚುನಾವಣೆ ಇವತ್ತು ತುಂಬ ಮಹತ್ವವಾದ ಒಂದು ಚುನಾವಣೆ. ಈ ದೇಶದ ಭವಿಷ್ಯತ್ತನ್ನು ರೂಪಿಸುವಂಥ ಚುನಾವಣೆಯಾಗಿದ್ದು, ಎಲ್ಲ ದಲಿತ ಪರ ಸಂಘಟನೆಗಳು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಒಳಗೊಂಡ ಪಕ್ಷಗಳಿಂದ ಸುಳ್ಳು ಹೇಳಿಕೊಂಡು ಬಂದು ಇವತ್ತು ಜನರು ಮತ್ತು ಯುವಜನರ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ. ಯುವಜನರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೇನೆ ಅಂತ ಹೇಳಿದ್ರು. ಇವತ್ತು ಉದ್ಯೋಗ ಕೇಳಕ್ಕೋದ್ರೆ ಇವತ್ತು ಪಕೋಡ ಮಾರಿ ಅನ್ನುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ.
ಆ ಒಂದು ಯುವಜನತೆ ಇವತ್ತು ಏನೊಂದು ಆಶಾಭಾವನೆ ಇತ್ತೋ ಆ ಆಸೆ ಮೇಲೆ ಇವತ್ತು ನಿರಾಸೆ ಉಂಟಾಗಿದೆ. ಅದ್ರ ಜೊತೆಗೆ ಏನೋ ಇವತ್ತು ಇಡೀ ದೇಶದಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆಗಳು ಸ್ಥಾಪನೆ ಮಾಡ್ತಾರೆ, ದೊಡ್ಡ ದೊಡ್ಡದಾಗಿ ಈ ಒಂದು ದೇಶವನ್ನ ಉದ್ಧಾರಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಏನು ಅನ್ಕೊಂಡಿದ್ರು ಇವತ್ತು ಯುವಜನರು, ಅವರ ಆಸೆಲೆಲ್ಲ ತಣ್ಣೀರಾಗಿದೆ. ಇವತ್ತು ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನವನ್ನ ತಿರುಚೋ ಪ್ರಯತ್ನವನ್ನ ಇವತ್ತು ಬಿಜೆಪಿ ಸರ್ಕಾರ ಮುಂದಾಗ್ತಿದೆ. ಅದಕ್ಕೆ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಒಕ್ಕೂಟಗಳೆಲ್ಲ ಸೇರಿ ಇವತ್ತು ಅದು ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ವಿ. ಯಾಕಂದ್ರೆ ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಮಹಾನ್ ಅಂಬೇಡ್ಕರ್ ಅವರ ಸಂವಿಧಾನ ತಿರ್ಚೋಕೆ ಹೋಗಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಬಿಟ್ಟು ಅವರಿಗೆ ಪ್ರಶ್ನೆ ಮಾಡುವಂತ ಪ್ರಸಂಗ ಬಂದಿದೆ. ಅದಕ್ಕೆ ಈ ದೇಶದಲ್ಲಿ ಬಿಜೆಪಿ ಹಟಾವೋ ಕಾಂಗ್ರೆಸ್ ಬಚಾವೋ ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಸಂಘಟನೆ ಮುಂದಾಗಿದ್ದಾರೆ. ಇದ್ರ ಭಾಗವಾಗಿ ಏನು ಒಂದು ಪತ್ರಿಕಾಗೋಷ್ಠಿ ಕರೆದಿರೋ, ಈ ಪತ್ರಿಕಾಗೋಷ್ಠಿಗೆ ಎಲ್ಲ ಮುಖಂಡರು ಅವ್ರದೇ ಆದಂತ ವಿಚಾರವನ್ನ ತಿಳಿಸ್ತಾರೆ. ಎಲ್ಲಾ ಸಮುದಾಯದವರು ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುವ ನಿಟ್ಟಿನಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮುಖಂಡರಂತ ಎಲ್ಲ ಮುಖಂಡರು ಮಾತಾಡ್ತಾರೆ. ಮೊದಲಿಗೆ ನಾಗರಾಜ್ ಅವರು ಈಗ ಮಾತಾಡ್ತಾರೆ.
ಶೋಷಿತ ಸಮುದಾಯಗಳ ಮತ್ತು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಒಕ್ಕೂಟದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಮತ್ತು ಮಾಧ್ಯಮದ ಮಿತ್ರರಿಗೂ ಮೊಟ್ಟ ಮೊದಲನೇದಾಗಿ ಜೈ ಭೀಮ್ಗಳನ್ನು ತಿಳಿಸುತ್ತಾ, ಏನು ಈ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಸುಮಾರು 60 ವರ್ಷಗಳ ಕಾಲ ಈ ದೇಶವನ್ನು ಕಟ್ಟಿ ಬೆಳೆಸಿ ಒಂದು ಒಳ್ಳೆ ಉತ್ತಮ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಈ ದೇಶಕ್ಕೆ 10 ವರ್ಷಗಳ ಹಿಂದೆ ಒಬ್ಬ ಬುಡುಬುಡುಕಿ ರಾಮಯ್ಯ ನಮ್ಮ ದೇಶಕ್ಕೆ ಬಂದಿದ್ದಾರೆ. ಒಬ್ಬ ಬುಡುಬುಡುಕಿ ರಾಮಯ್ಯ ಯಾವ ರೀತಿ ಮಂಕುಬೂದಿ ಎರಚಿ ಅಮಾಯಕ ಜನರನ್ನು ಮಂಕುಬೂದಿ ಮಾಡಿ ಈ ದೇಶವನ್ನು ಒಂದು EVM ಮುಖಾಂತರ ದೇಶವನ್ನು ಕಿತ್ತುಕೊಂಡು ಆ ಒಂದು ಸಂವಿಧಾನದ ಅಡಿಯಲ್ಲಿ ಈ ಎಲ್ಲ ಸಮುದಾಯಗಳಿಗೆ ನಾನು ಒಳ್ಳೆ ಆಡಳಿತ ಮಾಡ್ತೀನಿ, ಮೇಡ್ ಇನ್ ಇಂಡಿಯಾ ಮಾಡ್ತೀನಿ ಅಂತೇಳಿಬಿಟ್ಟು 10 ವರ್ಷಗಳ ನಮಗೆಲ್ಲ ಮುಂಗುಬೂಜಿ ಎರಚಿ ಅಧಿಕಾರಕ್ಕೆ ಬಂದು ಸುಳ್ಳುಗಳ ಭರವಸೆ, ಬರೀ ಸುಳ್ಳು, ಅವರ ಅಜೆಂಡಾನೇ ಸುಳ್ಳು. ಯಾವುದು ಅವರ ಒಂದು ಪ್ರಣಾಳಿಕೆಯಲ್ಲಿ ಅವರ ಎಲೆಕ್ಷನ್ ಹಿಂದೆ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ದಾರೆ, ಒಂದು ಸಹನೂ ಭರವಸೆ ಈಡೇರಿಲ್ಲ. ಈಗ ಮಾತಾಡಿದ್ರೆ ಸಂವಿಧಾನ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು, ಅಧಿಕಾರಕ್ಕೆ ಬೇಕಾಗಿರ್ತಕ್ಕಂಥ ಪಾರ್ಲಿಮೆಂಟ್ ಸೀಟುಗಳು ಎಷ್ಟಪ್ಪ ಅಂತಂದ್ರೆ 275, 276 ಬೇಕಾಗ್ತದೆ. ಅವ್ರ ಉದ್ದೇಶ ಏನು? 400 ಸೀಟ್ ಬೇಕು ನಮ್ಗೆ ಹೇಳ್ತಾರೆ. 400 ಸೀಟ್ ಬೇಕಂತ ಹೇಳೋ ಉದ್ದೇಶ ಏನಪ್ಪ ಅಂತಂದ್ರೆ, ಅವ್ರ ಹುನ್ನಾರ ಏನಪ್ಪ ಅಂತಂದ್ರೆ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿಯ ಬಡಬಗ್ಗರಿಗೂ, ಎಲ್ಲ ಜಾತಿಯ ಬಡವರಿಗೂ ಸಂವಿಧಾನದ ಅಡಿಯಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎನ್ನುವ ಒಂದು ನಿಟ್ಟಿನಲ್ಲಿ ಸಂವಿಧಾನ ಆಶಯ ಕೊಡ್ತಾ ಇದೆ. ನಾವು ಹಿಂದೆ ಮನುವಾದ ಸಂಸ್ಕೃತಿಯನ್ನು ತಂದು ಇವರಿಗೆಲ್ಲರಿಗೂ ಒಂದು ಹಕ್ಕನ್ನು ಕಸಿದುಕೊಂಡು ಹಿಂದೆ ಯಾವ ರೀತಿ ಮನು ಸಂಸ್ಕೃತಿ ಇತ್ತು, ಆ ಮನು ಸಂಸ್ಕೃತಿಯನ್ನು ತರಬೇಕಂತ ಹೊರಟಿದ್ದಾರೆ. ಅವರ ಪರವಾಗಿ ನಾನು ಅವರ ನಡವಳಿಕೆಗಳ ಪರವಾಗಿ ಒಂದು ಹಾಡನ್ನು ಹಾಡ್ತೀನಿ. ನೀವು ಅನುಮತಿ ಕೊಟ್ಟರೆ ಅವರ ನಡವಳಿಕೆ ಹೇಳ್ತೀನಿ. భారతదేశంలో, భారతదేశంలో బీజేపీ పాలనలో కూలోనికి పాలాయే, ఓ అన్నయో రైత బతుకు మంట పాలాయే. ఎండనక వాననక చెమట నీళ్లు తానములో, ఎండనక గాడనక చెమట నీళ్లు తానముతో, పెళ్ళాము తాళిబొట్టు కుదువు పెట్టి పంట పెడితే పండిన పంటల కోతరులేమో లేకపాయే. భారతదేశములో, భారతదేశములో బీజేపీ పాలనలో కూలోనికి కూడు కరువాయే, ఓ అన్నయో రైతు బతుకు మంటు పాలాయే, ఓ అన్నయో రైత బతుకు మంటి పాలాయే. మోదీ అనే మంత్రవాది మనువాదుల చేతి చిక్కి, మోదీ అనే మంత్రవాది మనువాదుల చేతి చిక్కి, తాడు బంగము లేక బంగారం ఆడిస్తాడు, తాడు పగ్గము లేక బంగారం ఆడిస్తాడు. అప్పు చేసే రైతన్నకు పప్పు కూడు లేకపాయే, అప్పు చేసే రైతన్నకు పప్పు కూడు లేకపాయే, వడ్డీ మీద వడ్డీ కట్టి ఉరితాడు పాలాయే. భారతదేశములో, భారతదేశములో బీజేపీ పాలనలో కూలోనికి కూడు కరువాయే, ఓ అన్నయో రైతు బతుకు మంటి పాలాయే.
ಎಲ್ಲ ಅಣೆಕಟ್ಟುಗಳು, ಕ್ರಾಂತಿಕಾರಕ ಕ್ರಾಂತಿ ಎಲ್ಲ ರಂಗಗಳಲ್ಲೂ, ವಿದ್ಯಾರಂಗದಲ್ಲಿರ್ಬೋದು ಮತ್ತು ಕಾರ್ಖಾನೆಗಳಿರ್ಬೋದು, ಎಲ್ಲ ರಂಗದಲ್ಲೂ ಬಹಳಷ್ಟು ಅಭಿವೃದ್ಧಿಯಾಗಿದೆ. ಈಗ 10 ವರ್ಷಗಳ ಹಿಂದೆ ಮೋದಿ ಬಿಜೆಪಿ ಸರ್ಕಾರ ಬಂದ ಮೇಲೆ ಏನು ಹಿಂದೆ ಮನಮೋಹನ್ ಸಿಂಗ್ ಸ್ವಲ್ಪ 10 ವರ್ಷಗಳ ಕಾಲ ಆಳಿದ್ರು, ಅದರಲ್ಲಾಗಿರ್ತಕ್ಕಂಥ ಯೋಜನೆಗಳು ಏನು RT ಇರ್ಬೋದು, ಮತ್ತು ನಮ್ಮ ನರೇಗಾ, ಬಹಳ ಮುಖ್ಯವಾಗಿ ನರೇಗಾ. ನಾವು ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಗ್ರಾಮ ಪಂಚಾಯತಿಗಳಲ್ಲಿ ನಾವು ಆಡಳಿತ ನಡೆಸ್ತಾ ಇದ್ದೀವಿ. ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗೂ ಸಹ ನಾವಿದ್ದೀವಿ. ಆ ಒಂದು ನರೇಗಾ ಒಂದು ಯೋಜನೆ ತಗೊಂಡ್ರೆ ನಮ್ಮ ಇಡೀ ಭಾರತದಲ್ಲಿ ಗ್ರಾಮೀಣ ಒಂದು ಪ್ರದೇಶಗಳಲ್ಲಿ ನರೇಗಾಯಿಂದ ಅಭಿವೃದ್ಧಿ ಆಗಿರುವುದು ಬಿಟ್ಟರೆ ಇನ್ನು ಬೇರೆ ಯಾವ ಯೋಜನೆಗಳಿಂದಲೂ ಆಗಿಲ್ಲ. ಅಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು ಮನಮೋಹನ್ ಸಿಂಗ್ ಕಾಂಗ್ರೆಸ್ ಸರ್ಕಾರದಲ್ಲಿ ತಂದರು. ಅದರ ಒಂದು ಉಪಯುಕ್ತನೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಅಷ್ಟೇ, ತೋಟಗಾರಿಕೆಯಲ್ಲಿರ್ಬೋದು, ಕೃಷಿಯಲ್ಲಿರ್ಬೋದು, ಮತ್ತು ಬೇರೆ ಬೇರೆ ಏನು ಪಾಲಿ ಹೌಸ್ಗಳು, ಇಂಥ ಯಾವುದೇ ಒಂದು ವಿಚಾರಗಳು ಎಲ್ಲದಕ್ಕೂ ನರೇಗಾದಲ್ಲಿ ಅನುಕೂಲ ಇದೆ. ಯಾರೇ ಒಬ್ಬ ರೈತರು ತಮ್ಮ ಸ್ವಂತ ಭೂಮಿಯಲ್ಲೂ ಸಹ ತಾವು ಏನೇ ಒಂದು ಬೆಳೆ ಇಟ್ಟರು, ತೋಟಗಾರಿಕೆ ಬೆಳೆ, ಕೃಷಿ ಬೆಳೆ ಏನೇ ಒಂದು ಇಟ್ಟರು ಸಹ ಅದಕ್ಕೆ ನರೇಗಾದಿಂದ ಸಹ ಅನುಕೂಲ ಆಗ್ತಾ ಇತ್ತು. ಅಂತ ನರೇಗಾನು ಸಹ ಈಗ ಪ್ರತಿಯೊಂದು ಇದರಲ್ಲಿ ಕ್ಷೀಣಿಸ್ತಾ ಬರ್ತಾ ಇದೆ. ಜೊತೆಗೆ RTI information act ಸಹ ಮನಮೋಹನ್ ಸಿಂಗ್ ಸಹ ಕಾಂಗ್ರೆಸ್ ಸರ್ಕಾರದಲ್ಲಿ ಬಂತು. ಇಂಥ ಯಾವುದೇ ಒಂದು ಯೋಜನೆಗಳು ಈ ಬಿಜೆಪಿ ಸರ್ಕಾರದಲ್ಲಿ ಕಂಡಿಲ್ಲ ನಾವು. ಬಿಜೆಪಿ ಸರ್ಕಾರ ಬರೀ ಕಾರ್ಪೊರೇಟರ್ಗಳಿಗೆ ಅನುಕೂಲವಾಗುವಂಥ ಒಂದು ಸರ್ಕಾರ ಆಗಿದೆ ಹೊರತು ಬಡ ಜನರು, ಸಾಮಾನ್ಯ ವರ್ಗದವರಿಗೆ ಯಾವುದೇ ಒಂದು ರೀತಿಯ ಅನುಕೂಲ ಆಗಿಲ್ಲ. ಬೆಲೆ ಏರಿಕೆಯಲ್ಲಿ ನಾವು ನೋಡಿದ್ದೀವಿ. ಹಿಂದಿನ ಒಂದು ಕಾಂಗ್ರೆಸ್ ಸರ್ಕಾರದಲ್ಲೂ ಈಗ ಹೋಲಿಕೆ ಮಾಡಿದ್ರೆ ಬೆಲೆ ಏರಿಕೆ ಗಗನಕ್ಕೆ ಮುಟ್ತಾ ಇದೆ. ಪ್ರತಿಯೊಂದು ಅಷ್ಟೇ, ಅಡುಗೆ ಎಣ್ಣೆ ಇರ್ಬೋದು, ಡೀಸೆಲ್ ಪೆಟ್ರೋಲ್ ಇರ್ಬೋದು, ಯಾವುದೇ ಒಂದು ತಗೊಂಡ್ರು ಬೆಲೆ ಏರಿಕೆ ಈ 10 ವರ್ಷದಲ್ಲಿ ಆಗಿರುವಂಥ ಬೆಲೆ ಏರಿಕೆ ಹಿಂದೆ ನಡೆದಿಲ್ಲ. ಅದೇ ರೀತಿ ನಮ್ಮ ಈಗಿನ ಒಂದು ವಿಚಾರದಲ್ಲಿ ಗೋಲ್ಡ್ ಸಹ ವಿಪರೀತ ಗಗನಕ್ಕೆ ಹೋಗ್ತಾ ಇದೆ. ಗೋಲ್ಡ್ ಸಹ ಜನಸಾಮಾನ್ಯರ ಮುಟ್ಟಕ್ಕೂ ಆಗ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಈ ರೀತಿ ಏನು ನಮಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ GST ವರಮಾನ ಬರ್ತಾ ಇದ್ರೂ ಸಹ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಮತ್ತೆ ನಮ್ಗೆ ರಾಜ್ಯ ಸರ್ಕಾರಕ್ಕೆ ಬರಬೇಕಾದ ಪಾಲುಗಳು ಸಹ ಕೊಡ್ತಾ ಇಲ್ಲ. ಇಂಥ ಒಂದು ಕೋಟ್ಯಾಂತರ GST ಸಂಗ್ರಹ ಬೇರೆ ಬೇರೆ ಇದರಲ್ಲಿ ಆರ್ಥಿಕವಾಗಿ ಭಾರತ ಸರ್ಕಾರಕ್ಕೆ ಬಂದರೂ ಸಹ ಯಾವುದೇ ಒಂದು ಜನಸಾಮಾನ್ಯರಿಗೆ, ಬಡಬಗ್ಗರಿಗೆ ಈ ಸರ್ಕಾರದಿಂದ ಅನುಕೂಲ ಆಗ್ತಾ ಇಲ್ಲ. ಅದರಿಂದ ನಮ್ಮ ಯುವಕರು ಅಷ್ಟೇ ಎಚ್ಚೆತ್ಕೊಳ್ಬೇಕು. ಬರೀ ಏನೋ ಅಂತ ಒಂದು ಮಂಕುಬೂದಿ ಅನ್ನೋದು ಒಂಥರ ಅವ್ರಿಗೆ ಯುವಕರಿಗೆ ತುಂಬಿದೆ. ಆದರೆ ಹಿಂದೆ ಒಂದು ಇದ್ದಂಥ ವಾತಾವರಣ ಈಗೂ ಇಲ್ಲ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಗ್ಯಾರಂಟಿಗಳು ಸಹ ಅಷ್ಟೇ. ಗ್ಯಾರಂಟಿ ಒಂದು ವಿಚಾರ ಹೇಳ್ಬೇಕಂದ್ರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಜೀವನ ಮಾಡ್ತಾ ಇರೋರು. ಗ್ರಾಮೀಣ ಪ್ರದೇಶದಲ್ಲಿ 1000 ರೂಪಾಯಿಗೂ ಸಹ ಬಡಬಗ್ಗರಿಗೆ ಆಗ್ತಾ ಕಷ್ಟ ಒಂದು ಕಷ್ಟದಲ್ಲಿದ್ದಾರೆ. ಜೀವನ ಮಾಡೋದ್ರಲ್ಲೂ ಕಷ್ಟ ಇದೆ. ತಂದೆ ಮಕ್ಕಳನ್ನ ನೋಡಲ್ಲ, ಮಕ್ಕಳು ತಂದೆ ನೋಡಲ್ಲ, ಅಂಥವ್ರು ಸಹ ಈ 2000 ರೂಪಾಯಿಯಿಂದ ಜೀವನ ಮಾಡೋದನ್ನು ನಾವು ಕಂಡಿದ್ದೀವಿ. ಅವರು ಈ ಏನು ಈ ಸರ್ಕಾರದಿಂದ ಕೊಡುವಂಥ 2000 ರೂಪಾಯಿ ಭಾಳ ಅನುಕೂಲವಾಗಿದೆ ಅಂತೇಳಿ ಈ ಕಾಂಗ್ರೆಸ್ ಪರವಾಗಿ ಎಲ್ಲರೂ ಸಹ ಓಟ್ನ ಹಾಕ್ತಾರೆ. ಅದೇ ರೀತಿ ನಮ್ಮ ಹಿಂದುಳಿದವರಿಗೆ ಮತ್ತು ಏನು ಅಹಿಂದ ಅಂತಲೇ ಹೇಳ್ಬೋದು. ಈ ಅಹಿಂದ ನಾವು ಪೂರ್ಣವಾಗಿ ಈ ನಮ್ಮ ಕಾಂಗ್ರೆಸ್ ಬೆಂಬಲ ಕೊಟ್ಟು ನಮ್ಮ ಅಭ್ಯರ್ಥಿಯಾದ ಗೌತಮ್ ರವರನ್ನು ಈ ವೇದಿಕೆ ಮುಖಾಂತರ.
ಈಗ ಸತ್ಯ ಮತ್ತು ಸುಳ್ಳಿನ ನಡುವೆ ಹೋರಾಟ ನಡೀತಾ ಇದೆ. ಕಳೆದ 10 ವರ್ಷಗಳಲ್ಲಿ ಬಿಜೆಪಿ ಮಾಡಿರ್ತಕ್ಕಂಥ ಸಾಧನೆ ನೋಡಿದ್ರೆ ಝೀರೋ. ಎದೆ ತಟ್ಟುಕೊಂಡು ಹೇಳುವಂಥ ಒಂದು 10 ಯೋಜನೆಗಳು ನಮ್ಮ ಭಾರತದಲ್ಲಿ ಇದುವರೆಗೂ ಕೂಡ ಆಗಲಿಲ್ಲ. ಎಸ್ಪೆಷಲಿ ನಮ್ಮ ಚಿಕ್ಕಬಳ್ಳಾಪುರನೇ ತಗೊಳ್ಳಿ, ಎದೆ ತಟ್ಕೊಂಡು ಹೇಳುವಂಥ ಯೋಜನೆಗಳು ಯಾವುದು ಇಲ್ಲ. ಇವರ ಆಡಳಿತದಲ್ಲಿ ಬರೀ ಹಿಜಾಬು, ಹಲಾಲ್ ಕಟ್ಟು, ಮುಸ್ಲಿಮರ ಮೇಲೆ ದೌರ್ಜನ್ಯಗಳು ಮಾಡೋದು, ಸಂವಿಧಾನ ಬದಲಾವಣೆ ಮಾಡೋದು, ಇಷ್ಟು ಬಿಟ್ರೆ ಬೇರೆ ಏನು ಸಾಧನೆ ಇಲ್ಲ. ಆದರೆ 8 ತಿಂಗಳ ಹಿಂದ್ಗಡೆ ಬಂದಿರತಕ್ಕಂಥ ಕಾಂಗ್ರೆಸ್ ಮಾಡ್ತು, ಏನು ಮಾಡ್ತು? 5 ಗ್ಯಾರಂಟಿಗಳನ್ನು ಕೊಡ್ತು. ನಮಗೆ ಈ ಹಿಜಾಬಿಂದ ನಮಗೆ ನಮ್ಮ ಜೀವನ ಉದ್ಧಾರ ಆಗಲ್ಲ, ಹಲಾಲ್ ಕಟ್ಟಿಂದ ಉದ್ಧಾರ ಆಗಲ್ಲ, ಸಂವಿಧಾನ ಬದಲಾವಣೆ ಮಾಡುವಂತ ಒಂದು ನಿರಾಸಯವಾದ ಮಾತುಗಳು ಹೇಳೋದ್ರಿಂದ ದೇಶ ಅಭಿವೃದ್ಧಿ ಆಗಲ್ಲ.
ಆದರೆ ಇವತ್ತು ಹೆಣ್ಣು ಮಕ್ಕಳಿಗೆ 2-2 ಸಾವಿರ ಕೊಡ್ತಾ ಇರ್ತಕ್ಕಂಥ ಅವ್ರ ಬದುಕಿನಲ್ಲಿ ಹಸನಾಗ್ತಾ ಇದೆ. ಇವತ್ತು ಹೆಣ್ಣು ಮಕ್ಕಳು ಬೆಂಗಳೂರು ಕಡೆ ಜಾಬ್ಗೆ ಹೋಗ್ತಾ ಇರ್ತಕ್ಕಂಥ, ಬೆಂಗಳೂರು ಕಡೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಇವತ್ತು ತಿಂಗಳ 3,000 ರಿಂದ 4,000 ರೂಪಾಯಿ ಖರ್ಚಾಗ್ತಾ ಇದೆ ಬಸ್ ಚಾರ್ಜ್ಗೆ. ಇವತ್ತು ಆ ಬಸ್ ಚಾರ್ಜ್ ಕೂಡ ಇವತ್ತು ಉಳಿಕೆ ಆಗಿದೆ. ಆದ್ರಿಂದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದೆ, ತಗೊಳ್ತಾರೆ. ಇಂಥ ಒಂದು ಉದ್ದೇಶ ಇಟ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ಗೆ ನಾವೆಲ್ಲರೂ ಕೂಡ ಗಮನಿಸಬೇಕಾಗ್ತದೆ. ಇವತ್ತು ನೋಡಿ, ನಮ್ಮ UPA ಸರ್ಕಾರ ಇದ್ದಾಗ 55 ಲಕ್ಷ ಕೋಟಿ ಸಾಲ ಇತ್ತು. ಆದರೆ ಕಳೆದ 10 ವರ್ಷಗಳಲ್ಲಿ ಮೋದಿಯವರು ಮಾಡಿರ್ತಕ್ಕಂಥ ಸಾಲ ನೋಡಿದ್ರೆ 115 ಲಕ್ಷ ಕೋಟಿಗಳಷ್ಟು, 115 ಲಕ್ಷ ಕೋಟಿಗಳಷ್ಟು ಇವತ್ತು ಸಾಲವನ್ನ ಮಾಡಿ ನಮ್ಮ ಮೇಲೆ ಎಲ್ಲ ಕೂಡ ಗೂಬೆ ಕೂರಿಸುವಂತ ಕೆಲಸ ಇವತ್ತು ಮೋದಿಯವರು ಮಾಡ್ತಾ ಇದ್ದಾರೆ. ಇದೇ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಬಿಜೆಪಿ ಕಾಂಗ್ರೆಸ್ ಜೆಡಿಎಸ್ಗೆ ಓಟ್ ಹಾಕಿ, ಜೆಡಿಎಸ್ಗೆ ಓಟ್ ಹಾಕಿ ಅಂತ ಯಾವ ನೈತಿಕತೆ ಇದೆ ಇವರಿಗೆ, ರವಿಕುಮಾರ್ ಅವರಿಗೆ ಅಂತ ಇವತ್ತು ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ನಾವೆಲ್ಲರೂ ಕೂಡ ಒಕ್ಕೂಟದಿಂದ ನಿಜವಾಗ್ಲೂ ಕೂಡ ಇವತ್ತು ನಾವೆಲ್ಲ ಹಿಂದೂ ಎಲ್ಲರೂ ಕೂಡ ಇವತ್ತು ಸೇರಿ ಇವತ್ತು ಪ್ರೆಸ್ ಮೀಟ್ ಮಾಡುವಂತ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಒಂದು ದೇಶದಲ್ಲಿ ನಮ್ಮ ಹಿಂದುಳಿದ ವರ್ಗದವರಿಗೆ ನಮಗೆ ರಕ್ಷಣೆ ಇಲ್ಲ. ನಾವು ಇವತ್ತು ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು ಬೆಳೆಯೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇವತ್ತು ಜಾತಿ ಜನಗಣತಿ ಅನ್ನುವಂಥ ಒಂದು ಮಾಡಿ ಯಾವ ಯಾವ ಸಮುದಾಯ ಹೆಚ್ಚೆಚ್ಚು ಸಮುದಾಯ ಜನಸಂಖ್ಯೆ ಇದೆಯೋ ಆ ಜನಸಂಖ್ಯೆ ಅನುಗುಣವಾಗಿ ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲಾ ರಂಗದಲ್ಲೂ ಕೂಡ ಅವಕಾಶಗಳನ್ನ ಕಲ್ಪಿಸಿಕೊಡುವಂತ ಒಂದು ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಏನಿದೆ ಹಿಂದುಳಿದ ವರ್ಗದವ್ರು ಏನಿದೀವಿ, ನಮ್ಗೆಲ್ರಿಗೂ ಕೂಡ ಆ ಜಾತಿ ಜನಗಣತಿ ಆಧಾರದ ಮೇಲೆ ಅವಕಾಶಗಳು ಸಿಕ್ಕರೆ ನಾವೆಲ್ಲರೂ ಕೂಡ ಆಡಳಿತದಲ್ಲಿ ಭಾಗವಹಿಸ್ತೀವಿ, ರಾಜಕಾರಣದಲ್ಲಿ ಭಾಗವಹಿಸ್ತೀವಿ. ಬಹಳ ಮುಖ್ಯವಾಗಿ ಈ ದೇಶದ ಸಂಪತ್ತಿನ ಪಾಲುದಾರರು ನಾವೆಲ್ಲರೂ ಕೂಡ ಆಗ್ತೀವಿ. ಆದ್ರೆ ಇವತ್ತು ದೇಶದ ಸಂಪತ್ತು ಕೇವಲ ಒಂದೇ ಒಂದು ವರ್ಗದ ಕೈಯಲ್ಲಿದೆ. 99% ಸಂಪತ್ತು ಕೇವಲ ಒಂದೇ ಒಂದು ವರ್ಗದ ಕೈಯಲ್ಲಿದೆ. ಇನ್ನು 99 ಜನರ ಕೈಯಲ್ಲಿ ಕೇವಲ ಒಂದೇ ಒಂದು ಪರ್ಸೆಂಟ್ ಆಸ್ತಿ ಅವ್ರ ಕೈಯಲ್ಲಿದೆ. ಆದ್ರೆ 99% ಆಸ್ತಿ ಕೇವಲ ಒಂದೇ ಒಂದು ವರ್ಗದ ಕೈಯಲ್ಲಿ ಇದ್ದು, ಇವತ್ತು ಮೋದಿ ಸರ್ಕಾರ ಬಡವ್ರ ಪರವಾಗಿ ಇಲ್ದಿರ ಎಲ್ಲ ಕಾರ್ಪೊರೇಟ್, ಅದಾನಿ, ಅಂಬಾನಿ, ಟಾಟಾ ಬಿರ್ಲಾ ಎಲ್ಲ ಇವ್ರ ಪರವಾಗಿದ್ದು ಇವತ್ತು ಅವರ ಒಂದು ಸಾಲ ಮನ್ನಾಗಳನ್ನ ಕೋಟ್ಯಾನುಗಟ್ಟಲೆ ಸಾಲವನ್ನ ಮಾಡಿ ಅವರ ಪರವಾಗಿ ನಿಂತ್ಕೊಳ್ತಾ ಇದೆ. ಇವತ್ತು ಅನೇಕ ಜನರು ಇವತ್ತು ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇದ್ದಾರೆ. ಕಾರಣ ಏನಂತಂದ್ರೆ ಸಾಲ ಬಾಧೆಯಿಂದ. ಆದ್ರೆ ಇವತ್ತು ಕಿಂಚತ್ತು ಕೂಡ ಅವ್ರಿಗೆ ಆ ಮನೋಭಾವನೆ ಇಲ್ಲದ, ರೈತರ ಪರವಾಗಿ ಆ ಒಂದು ಕಾಳಜಿ ಇಲ್ಲದೆ ರೈತರನ್ನ ಒಂದು ರೀತಿ ದುಸ್ಥಿತಿಗೆ ತಳ್ಳುವಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡುವಂತ ಒಂದು ಅಧಿಕಾರ ಒಬ್ಬ ಕಂಪನಿಯ ಮಾಲೀಕನಿಗೆ ಇರ್ತದೆ. ಒಂದು ಮೊಬೈಲ್ ತಯಾರು ಮಾಡ್ತಾನೆ, ಆ ಮೊಬೈಲ್ಗೆ ಒಳ್ಳೆ ರೇಟ್ ಫಿಕ್ಸ್ ಮಾಡುವಂತ ಅಧಿಕಾರ ಒಬ್ಬ ಮೊಬೈಲ್ ಮಾಲೀಕನಿಗೆ ಇರ್ತದೆ. ಆದ್ರೆ ಒಬ್ಬ ರೈತ ಉತ್ಪಾದನೆ ಮಾಡಿರ್ತಕ್ಕಂಥ ಬೆಳೆಗೆ ಉತ್ತಮವಾದ ಬೆಂಬಲ ಬೆಲೆಯನ್ನು ಘೋಷಿಸುವಂತ ಹಕ್ಕಿರಲ್ಲ. ಅದಕ್ಕೆ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಕನಿಷ್ಠ ಬೆಂಬಲ ಬೆಲೆಯನ್ನು ನಾವು ತರ್ತೀವಿ ಅಂತ ಹೇಳ್ತಾ ಇದೆ. ಈ ಎಲ್ಲಾ ಉದ್ದೇಶಗಳು ನೋಡಿದಾಗ, ಇವರೆಲ್ಲಾ ಗ್ಯಾರಂಟಿಗಳು ನೋಡಿದಾಗ, ಇವರ ಪ್ರಣಾಳಿಕೆ ನೋಡಿದಾಗ, ಇವೆಲ್ಲವೂ ಕೂಡ ಸಾಮಾನ್ಯರ ಪರವಾಗಿ, ಬಡವರ ಪರವಾಗಿ, ಹಿಂದುಳಿದವರ ಪರವಾಗಿ, ಮುಸಲ್ಮಾನರ ಪರವಾಗಿ, ಎಸ್ಪೆಷಲಿ ದಲಿತರ ಪರವಾಗಿ ಇರುವಂತಹ ಒಂದು ಯೋಜನೆಗಳಾಗಿದ್ದಾವೆ. ಹಾಗಾಗಿ ಈ ಒಂದು ಎಲೆಕ್ಷನ್ ಅಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಹೋದ್ರಿಂದ ನಮ್ಮೆಲ್ಲರಿಗೂ ಕೂಡ ನಮ್ಮ ಬದುಕುಗಳಲ್ಲಿ ಹಸನಾಗ್ತವೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಇವತ್ತು KV Gautam ಅವರನ್ನ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಿಸುವಂತ ಪ್ರಯತ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದೀವಿ. ಹಾಗೆ ನಮ್ಮ ಜೀವಿಕಾ ಸಂಘಟನೆಯಿಂದ ಬೇಷರತ್ತಾಗಿ ಅವರಿಗೆ ಬೆಂಬಲವನ್ನು ಕೊಟ್ಟು ಗೆಲ್ಲಿಸೋದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಯಪಡಿಸ್ತೇನೆ.
ನಾವು ಎಲ್ಲ ಲೋಕಸಭಾ ಕ್ಷೇತ್ರದಲ್ಲೂ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ 28 ಕ್ಷೇತ್ರಗಳು ಕಾಂಗ್ರೆಸ್ ಗೆಲ್ಲೋ ರೀತಿ ಕೆಲಸ ಮಾಡಬೇಕಂತೇಳಿ, ಈ ಕೋಲಾರ ಕ್ಷೇತ್ರದಲ್ಲಿ KV ಗೆಲ್ಲಿಸಬೇಕಂತೇಳಿ ನಾವೆಲ್ಲ ಒಂದು ನಿರ್ಧಾರ ಮಾಡಿ ದಲಿತ ಸಮುದಾಯಗಳು, ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತರು ಎಲ್ಲ ಸೇರಿ KV Gautam ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಂಡು ಬರ್ಬೇಕಂತೇಳಿ ನಾವೊಂದು ಈ ಪ್ರೆಸ್ ಮೀಟನ್ನು ಮಾಡ್ತೀವಿ.
ನಮ್ಮ ದೇಶದ ಬಗ್ಗೆ ತುಂಬ ಏನೇನು ವ್ಯವಸ್ಥೆಗಳು ನಡೆದಿದೆ ಅದ್ರ ಬಗ್ಗೆ ತುಂಬ ವಿವರವಾಗಿ ತಿಳಿಸ್ಕೊಡ್ತಿದ್ದಾರೆ. ನಾನು ಹೇಳೋದು ಏನಂದರೆ, 60 ವರ್ಷ ಆಯ್ತು ಕಾಂಗ್ರೆಸ್ ಬಂದು ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಈ ಬುದ್ಧಿ ಇಲ್ಲದ ಜನ ಹೇಳ್ತಾ ಇರ್ತಾರೆ. ಬುದ್ಧಿವಂತರು ಅವರು, ಆದರೆ ಬುದ್ಧಿ ಇಲ್ಲದ ಥರ ಮಾತನಾಡ್ತಾ ಇರ್ತಾರೆ ರಸ್ತೆಗಳಲ್ಲಿ. 60 ವರ್ಷದಿಂದ ನಮ್ಮ ದೇಶ ಹೆಂಗಿತ್ತು, ಇವತ್ತು ಹೆಂಗಿದೆ ನಮ್ಮ ದೇಶ? ಏನು ಮೋದಿಯವ್ರು ಬಂದಿದ ತಕ್ಷಣ ಚೇರು ಟೇಬಲ್ ಹಾಕಿ ಕೂತಿಸ್ಬಿಟ್ಟಿದ್ದಾರೆ ಅಲ್ಲಿ. ಸ್ವತಂತ್ರಕ್ಕೆ ಮುಸಲ್ಮಾನರು ಇರ್ಬೋದು, ಹಿಂದುಳಿದ ಜನಾಂಗದವ್ರು ಇರ್ಬೋದು, ಎಲ್ಲರೂ ಪ್ರಾಣ ತ್ಯಾಗಗಳು ಮಾಡಿ ಈ ದೇಶಕ್ಕೆ ಸ್ವತಂತ್ರ ಬಂದಿರುವಂಥ ದೇಶ ಇದು ನಮ್ಮ ಇಂಡಿಯಾ. ಅಂಥದ್ರಲ್ಲಿ ಮೋದಿ ಬಂದ್ಬಿಟ್ಟು ಮಂಕುಬುದ್ಧಿ ಹಾಕ್ಬಿಟ್ಟು ಪ್ರಧಾನಮಂತ್ರಿ ಆಗ್ಬಿಟ್ಟು ನಾನು 15 ಲಕ್ಷ ಹಾಕ್ತೀನಿ ನಿಮ್ಮ ಅಕೌಂಟ್ಗಳಿಗೆ ಅಂತೆಲ್ಲ ಎಲ್ಲ ಬಡವ್ರನ್ನೂ ಅಕೌಂಟ್ಗಳು ಮಾಡಿಸ್ಬಿಟ್ರು, ಜೀರೋ ಅಕೌಂಟ್ಗಳು ಅಂತೇಳಿ ಪಾಪ ಎಲ್ಲರೂ ಮಾಡಿ ಸಿಗಾಕೊಂಬಿಟ್ರು ಅಕೌಂಟ್ಗಳು ಮಾಡಿ. ಅದ್ರ ಜೊತೆಗೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಒಂದೊಂದು ವರ್ಷಕ್ಕೆ ಅಂತ ಹೇಳಿದ್ರು. 10 ವರ್ಷಕ್ಕೆ 2 ಲಕ್ಷ ಉದ್ಯೋಗನೂ ಸಹ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಯಲ್ಲಿ. ಹಿಂದಿನ 5 ವರ್ಷದಲ್ಲಿ ಏನ್ ಮಾಡ್ಬಿಟ್ರು, ಹುಡುಗರಿಗೆ ಮಂಕುಬುದ್ಧಿ ಚೆಲ್ದಂಗೆ ಚೆಲ್ಬಿಟ್ಟು ಎಲ್ಲಾ ಹುಡುಗರನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಎರಡನೇ ಸಾರಿನೂ ಅಧಿಕಾರಕ್ಕೆ ಬಂದ್ರು. ಎರಡನೇ ಸಾರಿನೂ ಯಾರು ಏನು ಮಾಡೋಕ್ಕಾಗ್ಲಿಲ್ಲ ಅವ್ರ ಕೈಯಲ್ಲಿ. ಈಗ ಬರೀ ರಾಮ ಮಂದಿರ ಅನ್ನೋದನ್ನೊಂದನ್ನ ಮುಂದೆ ಇಟ್ಕೊಂಡು ಬಂದ್ರು. ನಿಜವಾಗಿ ರಾಮ ಮಂದಿರದಲ್ಲಿ ಪೂಜೆ ಮಾಡ್ಬೇಕಾದ್ರೆ ಅದಕ್ಕೆ ಕಾರ್ಯಕರ್ತರು ಯಾರಪ್ಪ ಅಂದ್ರೆ ರಾಜೀವ್ ಗಾಂಧಿ ಅವರು. ಅವರೇ ಆ ದೇವಸ್ಥಾನಕ್ಕೆ ಬಿಟ್ಟಿದ್ದು ಪೂಜೆ ಮಾಡೋದಕ್ಕ. ಅದ್ರ ಹಿನ್ನೆಲೆನೇ ತಿಳ್ಕೊಳ್ಳೋದಿಲ್ಲ ಜನ. ಅವತ್ತು ರಾಜೀವ್ ಗಾಂಧಿ ಅವರು ಆ ದೇವಸ್ಥಾನಕ್ಕೆ ಪೂಜೆ ಮಾಡಕ್ ಬಿಟ್ರು. ಆ ದೇವಸ್ಥಾನ ಹೊಡಿಬೇಕಾಗಿದ್ರೆ PV Narasimha Rao ಅವರು ಪ್ರಧಾನಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಯಾವಾಗ್ಲೂ ಇದು ಕಿತ್ತಾಡ್ಕೊಳ್ಳೋದು ಬೇಡ ಅಂತೇಳಿ ಅದನ್ನು ಒಡೆಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ಸಮಯದೊಳಗ ಅದನ್ನ ಒಡೆದು ಇವತ್ತು ರಾಮ ಮಂದಿರ ಕಟ್ಟಕ್ಕಾಯ್ತು. ಏನ್ ರಾಮ ಮಂದಿರ ಕಟ್ಟಿದ್ರೆ ಬರೀ ರಾಮನ್ ಮಾತ್ರ ಅಲ್ಲ ಅಷ್ಟೇ, ಆದ್ರೆ ಸೀತಾ, ಲಕ್ಷ್ಮಣ, ಆಂಜನೇಯನ್ ಇಲ್ವಾ ನಮ್ಗೆ?
ನಾವು ರಾಮ ಲಕ್ಷ್ಮಣ ಸೀತಾ ಅಂತ ಎಲ್ಲರೂ ಪ್ರೀತಿಸಲ್ವಾ? ಬರೀ ಬಿಜೆಪಿಯವ್ರು ಮಾತ್ರನೇ ರಾವಣ ಇದ್ದಂಗೆ ಮಾತನಾಡ್ತಾರೆ ಜನ, ನಾವು ಹಿಂದೂಗಳೇ ಅಲ್ಲ ಅನ್ನೋ ಮಟ್ಟಕ್ಕೆ ಮಾತನಾಡ್ತಾರೆ. ಇದು ಸರಿ ಇಲ್ಲ. ಕಾಂಗ್ರೆಸ್ ಬಂದು ಸ್ವತಂತ್ರ 60 ವರ್ಷ ಆದ್ರೂ ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ರು, ಎಲ್ಲಾ ವರ್ಗಗಳವರು ನೀವು ತಳ್ಕೊಳ್ಬೇಕು. ಕರ್ನಾಟಕದೊಳಗ ಹಿಂದುಳಿದ ವರ್ಗಗಳವರು ಯಾರ್ಯಾರು CMಗಳಾಗಿದ್ದಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ವೀರಪ್ಪ ಮೊಯ್ಲಿಯವರಾಗಿದ್ರು, ದೇವರಾಜ ಅರಸ್ ಅವರಾಗಿದ್ರು, ಬಂಗಾರಪ್ಪ ಈಡಿಗ ಸಮಾಜದವರಾಗಿದ್ರು, ಆಮೇಲೆ ಧರ್ಮ್ ಸಿಂಗ್ ಅವರಾಗಿದ್ರು. ಈ ತರ ಈಗ ಸಿದ್ದರಾಮಯ್ಯನವರು 5 ವರ್ಷ ಕಂಪ್ಲೀಟ್ ಮುಗಿಸಿ ಮತ್ತೆ ಎರಡನೇ ಸಾರಿ ಕಾಂಗ್ರೆಸ್ನಲ್ಲಿ ಆಗಿದ್ದಾರೆ ಅಂದ್ರೆ ಇದೇನು ತಮಾಷೆ ಅಲ್ಲ. ಇವತ್ತು ಕರ್ನಾಟಕದೊಳಗ ಬಿಜೆಪಿ ಸರ್ಕಾರದಿಂದ ಯಾರಿಗೆ ರಿಸರ್ವೇಶನ್ ಇದೆಯೋ ಅದು ಬಿಟ್ಟು ಬೇರೆ ಜಾತಿಯವ್ರಿಗೆ ಒಂದು ಸೀಟ್ ಕೊಟ್ಟಿರೋದು ನೀವೇನಾದ್ರೂ ಹೇಳಿ ನೋಡೋಣ. ನೋಡಿ, ಕಾಂಗ್ರೆಸ್ ಮುಸ್ಲಿಮ್ಸರು ಕೊಟ್ಟವ್ರೆ, ಕುರುಬರು ಕೊಟ್ಟವ್ರೆ, ಎಲ್ಲಾ ಸಮಾಜವನ್ನು ಜೊತೆಲಿ ತಗೊಂಡೋಗ್ತಾರೆ ಕಾಂಗ್ರೆಸ್ ಗೌರ್ಮೆಂಟ್. ಆದ್ರೆ ಈ ಬಿಜೆಪಿಯವರು ಮತ್ತೆ JDS, ಈಗ JDS ಅವರನ್ನವರು ಬಿಜೆಪಿ ಒಳಗೆ ಸೇರ್ಕೊಂಡವ್ರೆ. ಅವ್ರು 3 ಸೀಟ್ ತಗೊಂಡು 2 ತಂದೆ ಮಗನೇ ಹಾಕೊಂಡವ್ರೆ. ರಿಸರ್ವೇಶನ್ ಏನೋ ಇಲ್ಲ ಅಂದಿದ್ರೆ ಇಲ್ಲಿಂದ ಮಗನ ಮೊಮ್ಮಗನ ಹಾಕ್ಬಿಡ್ತಾ ಇದ್ರು ಈ ಬಿಜೆಪಿ ಅವ್ರದ್ದು ಮೊದಲಿಂದ, ಇದು JDS ಅವರು. ಇಂಥ ಪಾರ್ಟಿಗೆ ನಾವು ನಿಜವಾಗಿ ಸಹಾಯ ಮಾಡ್ಬೇಕಾ ನೀವೇ ಹೇಳಿ. ಅದರಿಂದಾನೇ ಈಗ ನಾವು ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ್ದೀವಿ. ಬರೀ ನಮ್ಮ ಸಮುದಾಯವನ್ನು ಮಾತ್ರ ಸೇರಿದ್ವಿ ಅವತ್ತು. ಇವತ್ತು ನಾವೆಲ್ಲ ಹಿಂದುಳಿದವರು, ಮುಸ್ಲಿಮ್ಸ್ ಇರ್ಬೋದು, SC ST ಇರ್ಬೋದು, ಎಲ್ಲ ಹಿಂದುಳಿದ ವರ್ಗಗಳವರು ಸೇರ್ಕೊಂಡು ಶಿಡ್ಲಘಟ್ಟದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡೋಣ ಅಂತ ನಾವು ಮುಖಂಡರು ಮಾತನಾಡ್ಕೊಂಡಾಗ ಆಯ್ತು ಮಾಡೋಣ ಅಂತ ಹೇಳಿದ್ವಿ. ಈಗ ನಮ್ಮ ಸ್ಟೇಟ್ ಎಲ್ಲ ಇಂಡಿಯಾ ಲೆವೆಲ್ ಒಳಗೆ ನಾವು ಹಿಂದುಳಿದ ವರ್ಗಗಳೆಲ್ಲ ಕಾಂಗ್ರೆಸ್ ಕಡೆ ನಿಂತ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ದೀವಿ, ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ. ಆಮೇಲೆ ನಿಮ್ಗೆಲ್ಲ ಗೊತ್ತಿರಬೇಕು, ಇವತ್ತು ಗೌತಮ್ ಅವರು ಒಂದು ಸಾಮಾನ್ಯದ ಕಾರ್ಯಕರ್ತನ ತಂದು ಕಾಂಗ್ರೆಸ್ ಪಾರ್ಟಿ ಕೋಲಾರ ಜಿಲ್ಲೆಯಿಂದ ನಿಲ್ಲಿಸಿದ್ದಾರೆ. ಅವ್ರ ತಂದೆಯವರು ಕಾರ್ಪೊರೇಟರ್ ಆಗಿರ್ಬೋದು ಅಷ್ಟೇ, ಅಂಥವ್ರ ಮಗನ್ನ ಪಾರ್ಟಿ ಕೆಲಸ ಮಾಡಿದಾನೆ ಅಂತೇಳಿ ಗುರುತಿಸಿ ಕಾಂಗ್ರೆಸ್ ಪಾರ್ಟಿಯೊಳಗೆ ಸೀಟ್ ಕೊಟ್ಟರಂತವ್ರು. ಮಹಾರಾಜರ ಮನೆ ತಂದವ್ರು ಕೊಟ್ಟಿಲ್ಲ, ಇನ್ನ ಶ್ರೀಮಂತರು ಕೊಡ್ಲಿಲ್ಲ ಕಾಂಗ್ರೆಸ್ನವರು. ಯಾರಿಗೂ ಗೊತ್ತಿಲ್ಲದೆ ಇರೋಂತಂದು ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ನಿಲ್ಲಿಸಿದ್ದಾರೆ. ಅವರನ್ನ ತುಂಬಾ ಹೆಚ್ಚಿನ ಮತಗಳಿಂದ ನಮ್ಮ ಎಲ್ಲಾ ಶೋಷಿತ ವರ್ಗಗಳು, ಹಿಂದುಳಿದ ವರ್ಗಗಳು ಸೇರಿ ಗೆಲ್ಲಿಸ್ತೀವಿ ಅಂತ ಆಶ್ವಾಸನೆ ಕೊಡ್ತೀವಿ. ಅದ್ರ ಜೊತೆಗೆ ಏನು ಇವತ್ತು ಸಿದ್ದರಾಮಯ್ಯನವರು ಭಾಗ್ಯಗಳು ಕೊಟ್ಟಿದ್ದಾರೆ ನನ್ನ ತಾಯಂದ್ರಗಳಿಗೆ 2-2 ಸಾವಿರ, ಯಾವುದೇ ಪಾರ್ಟಿಯಲ್ಲಿ ಇರ್ಬೋದು, ನಾವು ಬಿಜೆಪಿ ನಮಗೆ ಬೇಡ ಅಂತ ಹೇಳಿರುವಂತವ್ರು ನಾನು ಒಬ್ಬರನ್ನೂ ನೋಡಿಲ್ಲ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಮ್ಗೆ ಇನ್ನೂ ಸರಿಯಾಗಿ ಕೊಡ್ಲಿಲ್ಲ, ಸರಿಯಾಗಿ ಕೊಡ್ಲಿಲ್ಲ ಅಂತ ತಗೊಳ್ಳಕ್ಕೆ ನೋಡ್ತಾವ್ರೆ 2-2 ಸಾವಿರ. ಬೇಡ ಅಂತ ಹೇಳಿರೋರು ನಾವು ಯಾವ ಕಿವಿ ಒಳಗೂ ನೋಡ್ಲಿಲ್ಲ. 10 ಕೆಜಿ ಅಕ್ಕಿ ಕೆಲವ್ರು ಹೇಳ ಒಳ್ಳೆ ಮುಖಂಡರುಗಳೇ, ಮೋದಿದ ಅಕ್ಕಿ ಮೋದಿದ ಅಕ್ಕಿ ಅಂತ. ಸ್ವಾಮಿ, ಮೋದಿ ಅಕ್ಕಿ 10 ಆಗಿದ್ರೆ ಸಿದ್ದರಾಮಯ್ಯ 5 ಕೆಜಿ ಅಕ್ಕಿ ದುಡ್ಡು ಯಾಕೆ ಹಾಕ್ಸ್ಬೇಕಿತ್ತು? ಅದ್ರ ಬಗ್ಗೆ ಯಾರು ಗೊತ್ತಾಗೋದೇ ಇಲ್ವಾ? ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಹಾಕ್ತಾರ 5 ಕೆಜಿ ಅಕ್ಕಿದೋ ಇಲ್ಲ ಮೋದಿ ಅವ್ರು ಹಾಕ್ತಾವ್ರ? ಅಶೋಕ್ ಎಲ್ಲಿ ನೋಡಿದ್ರು ಹೇಳ್ತಾ ಇರ್ತಾರೆ, ಸಿಟಿ ರವಿ ಎಲ್ಲಿ ನೋಡಿದ್ರು ಹೇಳ್ತಾ ಇರ್ತಾರೆ ಮೋದಿ ಅಕ್ಕಿ ಮೋದಿ ಅಕ್ಕಿ ಅಂತ. ಇದು ಇಂಡಿಯಾ ಲೆವೆಲ್ ಒಳಗೆ ಕೊಡುವಂತ ಅಕ್ಕಿ 5 ಕೆಜಿ, ಅದನ್ನ ನಾವು GST ಕಟ್ತೀವಿ, ಅದ್ರ ಬದಲು ಅವ್ರ ಅಕ್ಕಿ ಕೊಡ್ತಾರೆ ಅಷ್ಟೇ, ಅವ್ರ ಅಪ್ಪನ ಮನೆಯಿಂದ ಕೊಡಲ್ಲ ಅದು.
ಮೋದಿ ಅಕ್ಕಿ ನಡುವೆ ಮಾರಾಟ ಮಾಡ್ತಾರೆ.
ಅದ್ರ ಜೊತೆಗೆ ನಮ್ಗೇನ್ ಸರ್ಕಾರಕ್ಕೆ ಬರ್ಬೇಕಾಗಿತ್ತು GST ದುಡ್ಡು, ಅದನ್ನ ಕೇಳಿದ್ರೆ ಏನ್ ಹೇಳ್ತಾ ಇದ್ರು, ಎಲ್ಲ ಕೊಟ್ಬಿಟ್ಟಿದೀವಿ ಕೊಟ್ಬಿಟ್ಟಿದೀವಿ ಅಂತ ಇದ್ರು. ಈಗ 2 ದಿವಸದಿಂದ ಕೋರ್ಟ್ ಅಲ್ಲಿ ಬಹಿಷ್ಕಾರ ಮಾಡಿದ್ದವ್ರೆ, ಫಸ್ಟ್ ಒಂದು ವಾರದೊಳಗೆ ಕೊಡ್ತೀವಿ ಅಂತ ಒಪ್ಕೊಂಡಿಲ್ಲ. ನಿಮ್ಗೆಲ್ಲ ಗೊತ್ತಿರೋಂಥದ್ದೇ, ನಾನೇನ್ ಹೇಳ್ಬೇಕಾಗಿರೋದಿಲ್ಲ.
GST ಎಲ್ಲ
ಬರಗಾಲದ್ದು ಇರ್ಬೋದು, GST ಇರ್ಬೋದು, ಯಾವ್ದು ಹೇಳಿದ್ದಾರೆ
GST ಹಣ ತಂದು ಹೇಳಿದ್ದಾರೆ, ಬರಹ ಬರಹದ್ದು ಕೂಡ ಕೇಳಿದ್ದಾರೆ. ಮತ್ತೆ GST ಹಣನೂ ಒಂದು ತಿಂಗಳಲ್ಲಿ
ಕೊಡ್ತೀವಿ ಅಂತ ಒಂದು ವಾರದೊಳಗಡೆ ಒಪ್ಕೊಂಡಿದ್ದಾರೆ. ಇದು ಬರೀ ಸುಳ್ಳು ಹೇಳೋದು, ಬಿಜೆಪಿ ಅವ್ರು ಇರ್ಬೋದು, JDS ಇರ್ಬೋದು. ಸುಮ್ಮನೆ ಸಿದ್ದರಾಮಯ್ಯ ಸುಳ್ಳು ಹೇಳ್ತಾನೆ, ಸಿದ್ದರಾಮಯ್ಯ ಸುಳ್ಳು ಹೇಳ್ತಾನೆ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಸುಳ್ಳು ಹೇಳೋದು ಇಲ್ಲ, ಭಯನೂ ಕೊಡೋದಿಲ್ಲ. ಆತಂದು ಏನಾದ್ರೂ ಆಸ್ತಿ ಅಂತ ಇದ್ರೆ 200 ಪಂಚೆ, 200 ಶರ್ಟ್, ಯಾ ಇಡಿ ಇರ್ಬೋದು, ಅವ್ರನ್ನ ಏನ್ ಬೇಕಾದ್ರೂ ಮಾಡ್ಬೋದು, ಪಂಚೆ ಶರ್ಟ್ ಎತ್ಕೊಂಡು ಹೋಗ್ಬೋದು ಅಷ್ಟೇ. ಅಷ್ಟು ಕ್ಲೀನ್ ಹ್ಯಾಂಡ್ ಅಂತ ಹೇಳೋದಕ್ಕೆ ನಾವು ನಮ್ಮ ಇದರಿಂದ ಹೇಳ್ಕೊಳಕ್ ತಯಾರಿದ್ದೀವಿ ನಾವು ಹೆಮ್ಮೆಯಿಂದ. ಅಂತವ್ರನ್ನ ನಾವು ಬೆಂಬಲಿಸ್ಬೇಕೋ ಬೇಡ? ಯಾರು ಕಂಡಿಲ್ಲ ಅಂತ CM ಕಂಡಿದ್ದೀವಿ ಇವತ್ತು ಕರ್ನಾಟಕದೊಳಗೆ. ಅದರಿಂದ 28 ಸೀಟು ಕಾಂಗ್ರೆಸ್ ಬರಲೇಬೇಕು ಅಂತ ಹೇಳಿ ನಮ್ಮ ಒಂದು ಬೆಂಬಲ ಬರುತ್ತೆ ಅಂತೇಳಿ ಇವತ್ತು ಈ ಪತ್ರಕರ್ತರಿಗೆ ನಮ್ಮ ಜೊತೆ ಬಂದು ಕುತ್ಕೊಂಡು ಇದೆಲ್ಲ ಆಲಿಸಿ.
ಸಂವಿಧಾನದ ಅರಿವನ್ನು ಮೂಡಿಸಿ ಜನರ ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ನೀವು ಒಲವು ಕೊಟ್ಟು ಮತಗಳು ಹಾಕಬೇಕಂತ ಜನರಲ್ಲಿ, ನಮ್ಮ ಮತದಾರ ಬಂಧುಗಳಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಂವಿಧಾನ ಓದು, ಕಾಂಗ್ರೆಸ್ ಬೆಂಬಲಿಸಿಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಒಂದು ಸಂದೇಶ ಕೊಡ್ತಾ ಇದ್ದೀವಿ.